ಅಮ್ಮ, ಡಾಕ್ಟ್ರು ಏನು ಹೇಳಿದ್ರು? ಅಯ್ಯೋ, ಇನ್ನೂ ಏನು ಹೇಳ ಕಣಮ್ಮ. ಅದೇನೋ ರಕ್ತ ಉಚ್ಚೆ ಪರೀಕ್ಷೆ ಏನೋ ತಕೊಂಡವ್ರಲ್ಲ, ಹೇಳ್ತಾರೆ. ಸುಮ್ಕಿರು ಬಂದು. ಸುಮ್ಮನೆ ಹಾಳು ಮೂಳು ಏನೇನಾದ್ರು ತಿನ್ಬಿಡೋದು, ಹೊಟ್ಟೆ ಅದ್ಗಡ್ಸ್ಕೊಂಡು ಕೂತ್ಕೊಳ್ಳೋದು. ಹೇಳಿದ್ರೆ ಕೋಪ ನಿಮಗೆ. ಹೆಂಗಿರ್ಬೇಕು ಗೊತ್ತಾ? ಅದು ಯಾವಾಗ ಬುದ್ಧಿ ಕಲ್ತಿರೋ ಕಾಣೆ. ನೋಡ್ ಕಲೀರಿ ಜನಗಳ ಹೆಂಗಿದ್ದಾರು ಅಂದ್ಬಿಟ್ಟು, ಆ ತಳ್ಕೊ ಬಳ್ಕ ಹೆಂಗಾಡಾರು ಅಂದ್ಬಿಟ್ಟು. ನಿಮಗೆ ಅದೇನು ನಮ್ಮ ಹೊಟ್ಟೆ ಹುಟ್ಟಿರೋದಕ್ಕೆ ಹೆಂಗೆ ಬುದ್ಧಿ ಕಲ್ತಿದ್ದೀರೇನೋ. ಅಯ್ಯೋ ಶಿವನೇ, ಯಾವ್ಯಾವ ಥರದಲ್ಲಿ ಆಡವು ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳು. ನಿನಗೆ ಏನು ಒಂದು ಗೊತ್ತಾರ ಒಂದು ಗೊತ್ತಾಗಕ್ಕಿಲ್ಲ ಕಂಚಿನ ನಿನಗೆ. ಅಡ್ಡ ದಿಡ್ಡಿ ತಗೊಂಡ್ ತಗೊಂಡು ಹಾಳು ಮುಳು ತಿನ್ಬಿಡೋದು, ಹೊಟ್ಟೆ ಅದ್ಗೆಡ್ಸ್ಕೊಂಡು ಹಿಂಗೆ ಹಾಸ್ಪಿಟ್ಲಿಗೆ ಸೇರ್ಕೊಳ್ಳೋದು. ಈಗ ಹಾಸ್ಪಿಟ್ಲಿಗೆ ಎಷ್ಟು ಖರ್ಚಾಯ್ತದೆ ಗೊತ್ತಾ? ಎಲ್ಲಿ ಥರನ್ ದುಡ್ಡ ಎಲ್ಲಿ ಥರನೇ ಹೇಳು? ನಮ್ಮ ಮಾತ ಕೇಳಬೇಕು. ಮನೇಲಿ ಅಚ್ಚುಕಟ್ಟಾಗಿ ಅನ್ನ ಇಟ್ಟು ಸಾರು ಆಗಿದ್ನ ಉಣ್ಕೊಂಡು ಹೆಂಗಿರ್ಬೇಕು. ಏನು ಬರೀ ನೆಚ್ಚಲು ನೀನು, ನೆಚ್ಚರ್ಲು ಬರೀ ನೆಕ್ಕಕ್ಕೆ ನೋಡ್ತೀಯ. ಫೋನಲ್ಲಿ ಆರ್ಡ್ರ್ ಮಾಡ್ಕೊಳ್ಳೋದು, ಅಲ್ಲಿ ತರ್ಸ್ಕೊಳ್ಳೋದು, ಇಲ್ಲಿ ತರ್ಸ್ಕೊಳ್ಳೋದು, ಬೇಕ್ರಿಲಿ ತರ್ಸ್ಕೊಳ್ಳೋದು, ಅವೆಲ್ಲ ಒಳ್ಳೇದ ಊಟದ ಒಟ್ಟಿಗೆ? ಅಚ್ಚುಕಟ್ಟಾಗಿ ಹೊಟ್ಟೆ ತುಂಬಿಟ್ಟು ಆ ಬಾಯಿ ತುಂಬ ಅನ್ನ ಉಣ್ಕೊಂಡು ಹೆಂಗಿರ್ಬೇಕು. ಏನು ಸುಮ್ಕಿರು, ಅದೇನು ನಿಮ್ಗೇನು ಬುದ್ಧಿನೇ ಇಲ್ಲ ಕಣ. ನೋಡೋ ಕೆಂಪಿ ಮಗಳ ಹೆಂಗಿದ್ದಾಳು. ಅಯ್ಯೋ ಶಿವ, ಯಾವ್ಯಾವ ಅವತಾರ ಆಡ್ಬಿಟ್ಟು ಹೋದ್ರು ಅವ್ರಿಗೆಲ್ಲ ಕಾಲ. ಒಳ್ಳೆ ತನಕೆಲ್ಲ ಕಾಲನೇ ಇಲ್ಲ ಕದ್ಬಿಡೋದು, ಒಳ್ಳೆ ತನಕೆಲ್ಲ ಕಾಲನೇ ಇಲ್ಲ. ನೋಡಿ ಕಲ್ತ್ಕೊ ತೊಳ್ಕೊ ಬಳ್ಕ ಅವ್ರನ್ನ ನೋಡಿ. ನಿನಗೆ ಏನು ಒಂದು ಗೊತ್ತಾರ ಒಂದು ಗೊತ್ತಾಗಕ್ಕಿಲ್ಲ ನಿನಗೆ ಕಣ. ಹೋಗು, ಏನೋ ಕಾಣೆ ಕತೆ ತಗೆ. ಅಯ್ಯೋ ಸುಮ್ಮನಿರಮ್ಮ, ಆಯಿತು. ಏನು ಅಷ್ಟೊತ್ತಿಂದ ಬರೀ ಬೈತಾನೆ ಇದೆಯಲ್ಲ? ನನಗೂ ಬೈಸ್ಕೊಂಡ್ ಬೈಸ್ಕೊಂಡ್ ಸಾಕಾದಂಗಾಗದೆ. ಅಯ್ಯೋ, ನೀನೇ ಸರಿಯ ಮಾತು ಕಲ್ತಿರೋಳು. ಸುಮ್ಮನೆ ಬೈದು ಬೈದು ಹುಚ್ಚಿಡ್ಸ್ಬಿಡ, ಸುಮ್ಮನೆ ಕೂತ್ಕೊ ನೀನು. ಏನತ್ತಾಗೆ ಸುಮ್ಮನೆ ಮಾತಾಡೋದನ್ನ ಮಾತಾಡ್ತಾರೆ ತಿಂತೀಯಲ್ಲಮ್ಮ ನೀನು. ಸುಮ್ಮನೆ ಇರಮ್ಮ ಕಣವ. ಹ್ಞೂ, ನಮ್ಮ ಮಾತ್ಕೊಳ್ಕೊಂಡ್ರೆ ನಿಮ್ಗೆ ಆಯ್ಕಿಲ್ಲ. ಏನಾರು ಮಾಡ್ಕೊಳ್ಳಿ, ನನಗೇನು? ಅಚ್ಚುಕಟ್ಟಾಗಿ ಹೊಟ್ಟೆ ತುಂಬ ಉಣ್ಣು ಅನ್ನೋದು ತಪ್ಪೆಯಾ? ಏನು ಅನ್ನಕ್ಕಿಲ್ಲ ಬಿಡು ಪೆಟ್ಟು, ಏನು ಅನ್ನಕ್ಕಿಲ್ಲ. ನಿನ್ನ ಇಷ್ಟ, ನಿಮ್ಗೆ ಹೆಂಗೆ ಬರ್ತದ ಹಂಗೆ ಮಾಡ್ಕೊಳ್ಳಿ. ನಮ್ಗೇನು? ಹೇಳಿದ ಮಾತ ಕೇಳ್ದೋದ್ಮೇಲೆ ಮಕ್ಕಳು ನಾವಿನ್ನೇನು ಮಾಡಂಗಿರೋದು? ಯಾಕೆ ಹೇಳೋಳು ನಮ್ಮ ಅಮ್ಮ ಅಂತ ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಮಾತಾಡ್ತೀಯ ನೀನು, ಮಾತ್ಕೊಳ. ಅಯ್ಯೋ ಕರ್ಮ ತಗೆ. ಮೇಡಮ್ ನಮಸ್ಕಾರ. ಹಾಂ, ನಮಸ್ಕಾರಮ್ಮ. ಮೇಡಮ್, ನನ್ನ ಮಗಳಿಗೆ ಏನಾಗಿದೆ ಮೇಡಮ್? ನೋಡಿ, ನೀವೇನು ಗಾಬರಿ ಆಗಬೇಡಿ, ಗಾಬರಿ ಆಗುವಂಥ ವಿಷಯ ಏನಲ್ಲ. ಮತ್ತೆ ಯಾಕೆ ಮೇಡಮ್ ಹಿಂಗೆ ವಾಂತಿ ಮಾಡ್ಕೊತಾ ಇದ್ದಾಳು? ನಿಜಕ್ಕೂ ಗಾಬರಿ ಆಗ್ಬಿಟ್ಟೆ ಕಣ್ ಮೇಡಮು. ಸುಮ್ಮನೆ ಅಡ್ಡದಿಡ್ಡಿ ಏನೇನೋ ತಿಂತಾಳೆ. ಫೋನಲ್ಲಿ ಆರ್ಡರ್ ಮಾಡ್ಕೊಂಡ್ ತಿನ್ನೋದು, ಬೇಕ್ರಿ ತಿಂಡಿ ಇದೆಯೇ. ಅಚ್ಚುಕಟ್ಟಾಗಿ ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ. ಅದಕ್ಕೆ ನಮ್ಗೆ ಹೆದರಿಕೆನೇ ಆಗೋಗಿತ್ತು ಕಣ್ ಮೇಡಮು. ಬರೀ ಹೊರಗಡೆ ತಿನ್ನಕ್ಕೆ ಬಟ್ಟಾಡ್ತಾಳೆ ಕಣ್ ಮೇಡಮು. ಅಮ್ಮ, ಸುಮ್ಮನಿರು ನೀನು. ಆಯ್ತು ಆಯ್ತು. ನೋಡಮ್ಮ, ಇನ್ಮೇಲೆ ನೀನು ಆ ಥರ ಎಲ್ಲ ಹೊರಗಡೆ ಫುಡ್ ಎಲ್ಲ ತಿನ್ನಕ್ ಹೋಗ್ಬಾರ್ದು. ತುಂಬಾ ಕೇರ್ಫುಲ್ ಆಗಿರ್ಬೇಕು, ಆಯ್ತಾ? ಯಾಕೆ ಮೇಡಮ್, ಏನಾಗಿದ್ದದು ನನ್ನ ಮಗಳಿಗೆ? ಚೆನ್ನಾಗ್ ತಾನೆ? ಹಾ, ಚೆನ್ನಾಗಿದ್ದಾಳಮ್ಮ, ಏನು ಪ್ರಾಬ್ಲಮ್ ಇಲ್ಲ. ತುಂಬಾ ಒಂದು ಖುಷಿಯಾದ ಸುದ್ದಿನೇ ಇದೆ. ಏನ್ ಮೇಡಮ್ ಅದು? ನಿಮ್ಮ ಮಗಳು ಪ್ರೆಗ್ನೆಂಟ್ ಆಗಿದ್ದಾಳೆ. ಮೇಡಮ್, ಏನ್ ಹೇಳ್ತಾ ಇದ್ದೀರಿ? ಆ ಅಮ್ಮ, ನಿಮ್ಮ ಮಗಳು ಪ್ರೆಗ್ನೆಂಟ್ ಆಗಿದ್ದಾಳೆ. ನಥಿಂಗ್ ಟು ವರಿ, ಏನು ತಲೆಗೆಡ್ಸ್ಕೋಬೇಡಿ. ನೋಡಿ, ಹೋಟ್ಲ್ ಫುಡ್ಡು ಅದು ಇದು ಅಂತ ಕೊಡಬೇಡಿ ನೀವು ಅವಳಿಗೆ.
ಹಣ್ಣು, ಡ್ರೈ ಫ್ರೂಟ್ಸ್, ತರಕಾರಿ, ಈ ಥರ ಒಳ್ಳೊಳ್ಳೆ ಐಟಮ್ಗಳನ್ನ ಕೊಡಬೇಕು, ಸರಿನಾ? ಹ್ಞೂ, ಸರಿ ಮೇಡಮ್, ಆಯಿತು. ಹಾಗೆಯೇ ನಾನು ಟಾನಿಕ್, ಟ್ಯಾಬ್ಲೆಟ್ಸ್ ಎಲ್ಲ ಬರ್ಕೊಡ್ತೀನಿ, ಅದನ್ನು ಕೊಡಿ ಟೈಮ್ ಟೈಮ್ಗೆ, ಆಯಿತಾ? ಯಾಕೆ, ವಿಷಯ ಕೇಳಿ ಖುಷಿ ಆಗ್ಲಿಲ್ವಾ? ಮೊದಲೆಂತೆ ಪಾಪು ಇತ್ತು? ಮೇಡಮು, ಮೊದಲು ಗಂಡು ಮಗ ಅದೇ. ಆಗ್ಲಮ್ಮ, ಒಂದು ಚಿಂದಂತ ಹೆಣ್ಮಗು ಆಗಲಿ, ಸರಿನಾ? ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ, ಮತ್ತೆ ಬನ್ನಿ ನನ್ನ ಹತ್ರ, ನಾನು ಟ್ಯಾಬ್ಲೆಟ್ಸ್, ಟಾನಿಕ್ ಎಲ್ಲ ಬರ್ಕೊಡ್ತೀನಿ. ಹಾಂ ಮೇಡಮ್, ಆಯಿತು. ನೀನು ಬಾಯಲ್ಲಿ ಮುನ್ನಾಕ ಏನು ಕೇಳಿ ಬಂದಿರೋದು ನಿನಗೆ? ಏ ತೊಡಗಲ್ ಮುಂಡೆ, ಏನಿದು? ಯಾರಿಗಾಗಿದೆಯೇ? ಅಮ್ಮ, ಅಮ್ಮ, ಹಿಂಗೆಲ್ಲ ಆಯ್ತು ಅಂತ ಗೊತ್ತಿತ್ತಿಲ್ಲ ನನಗೆ. ನೀನು ತೊಡಗಲ್ ಬಾಯಲ್ಲಿ ಮುನ್ನಾಕ, ಮೊದ್ಲೇ ಆಡ್ಕತ ಕುಂತವ್ರೆ, ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬಿದ್ದಂಗೆ ಹೆಂಗಾಡ್ತಾಳ ನೋಡು. ಮತ್ತೆ ಈಗ್ಲೇ ಮನೆಗೆ ಸೇರಿಸ್ತಾ ಇಲ್ಲ, ಆಮೇಲೆ ಗೊತ್ತಾಯ್ತ, ಸುಮ್ಕಿರು. ಅಮ್ಮ, ಬೈಬೇಡ ಕಣಮ್ಮನಿಂದ ಅಮ್ಮಯ್ಯ. ಬೈಬೇಡ, ಬೈಬೇಡ, ಬಿಟ್ಬಿಡು. ತೊಡಗಲ್ ಬಾಯಿ ಮುನ್ನಾಕ, ಏನೇ ಇದೆ ಎಲ್ಲವ ನಿಂದು? ಏನ್ ಬೊಗಳ್ತಾ ಸರಿಯಾಗಿ ಹೇಳ್ನೆ. ಯಾರನ್ನೇ ಯಾರನ್ನೇ ಇದಕ್ಕೆಲ್ಲ ಕಾರಣ ಯಾರನ್ನೇ? ಅಮ್ಮ, ವಿಕ್ಕಿನೇ ಹೇಳ್ನಿಲ್ವ ನಿನ್ಗೆ? ಥೂ, ನಿನ್ ಬಾಯಲ್ಲಿ ಮುನ್ನಾಕ, ನಿನ್ನ ಎಂತ ಕೆಲಸ ಮಾಡ್ಕೊಂಡೆ. ಇನ್ನು ನಿನ್ ಗಂಡಂಗೆ, ನಿಮ್ಮ ಅತ್ತೆಗೆಲ್ಲ ಗೊತ್ತಾದ್ರೆ ಬಿಟ್ಟಾರ್ನೆ ನಿನ್ನ? ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಅಜ್ಜಿಯವ್ರಿಗೆ, ಆ ತೊಡಗಲ್ ಮುಂಡೆ ಹೊಸ್ದಾಗ್ ಮದ್ವೆ ಆಗಿ ಬಂದವಳಲ್ಲ ನನ್ನ ಸಾವಂತಿ, ಆ ಮುಂಡೆ ಗೊತ್ತಾದ್ರೆ ಸುಮ್ಮನೆ ಯಾವ್ದಾರ ಒಸಿ ಕುಸಿ ಪಟ್ಟಾರ? ಈಗಲೇ ಕತ್ತಿ ಮಸಿತಾ ಕುಂತಾರ ನಮ್ ಕಂಡ್ರ ಆಗ್ದನಿಯ ಅಂತೇರ್ ಮುಂದ್ಗಡೆ ಎಲ್ಲ ಜಾರ್ ಬೀಳಂಗ್ ಮಾಡ್ತಾ ಕುಂತಿದ್ಯಲ್ಲ. ದುರದ್ರ ಮುಂಡೆ ಬರಮ್ಮ, ಯಾಕೆ ಹಿಂಗ್ ಹೊಟ್ಟೆ ಉರ್ಸಿರಿ? ಆ ಮುಂಡೆ ಮಗ, ದುರದ್ರ ಮುಂಡೆ ಮಗ ಎಂತ ಕೆಲಸ ಮಾಡ್ಬಿಟ್ಟ? ಫೋನ್ ಮಾಡಿದ ಅವತ್ತಿಂದವ? ಇಲ್ಲ ಕಣಮ್ಮ, ಫೋನ್ ಮಾಡಿದ ಏನು ಇಲ್ಲ. ಅಮ್ಮ, ಏನಮ್ಮ ಮಾಡೋದು ಈಗ? ಏನ್ ಮಾಡೋದು? ಏನ್ ಮಾಡೋದು ಅಂದ್ರೆ ನಾನೇನ್ ಮಾಡನೆ? ನಿನ್ನ ಈ ತರ ಮಾಡ್ಕೊ ಅಂದ ನಾನು. ನಾನು ಸಾಲ ಸೋಲಾಗಿವಿ, ನನ್ನ ಮಗಳಿಗೆ ನೆಮ್ಮದಿಲ್ದಂಗೆ ಆಯ್ತದೆ ಅಂದ್ಬಿಟ್ಟು ನಾನು ಅಲ್ಲಿ ಇಲ್ಲಿ 4 ದಿವಸ ಕಾಲ ಕಳ್ಕೊ ಬರೋದಂದ್ರೆ, ನೀನು ಈ ಕೆಲಸ ಮಾಡು, ಹಿಂಗಾಗು ಅಂತ ಹೇಳಿದ್ನ ನಾನು? ಹೇಳಿದ್ನ ಹೇಳು? ತೊಡಗಲ್ ಮುಂಡೆ ಒಸಿ ಆಡ್ಕೊಂಡಾರ, ನಿಮ್ಮ ಅಜ್ಜಿ ಮುಂಡೆ ಒಸಿ ಕುಸಿ ಪಟ್ಟಾಳ. ಹಾಲು ಹಾಲು ಅನ್ನವ ಉಣ್ಕೊಬಿಡ್ತಾರೆ, ಒಂದ್ ಚೌರ್ಗೆ ಹಾಲ ಕುಡ್ಕತ್ತಾರೆ. ಸಾವಂತಿನುವೆ ನಿಮ್ಮ ಅಜ್ಜಿ ಮುಂಡೆನುವೆ ಗೊತ್ತಾ ಅವ್ರ ಎಂತವ್ರು ಅಂತ? ಈ ಕೆಲಸ ಮಾಡ್ಕೊಂಡ್ ಕುಂತಿದ್ದೀರ ಚಿನ್ನು ನೀನು, ನಿಂಗೆ ಬುದ್ಧಿ ಇಲ್ವಾ ನಿನ್ಗೆ? ನಮ್ಮ ಏನ್ ಮಾಡ್ಬೇಕು ಅನ್ಕೊಂಡಿದ್ವಿ? ನಾವೇನ್ ಮಾನ ಮರುವದೆ ಇರ್ಬೇಕು, ಸಾಯ್ಬೇಕು, ಏನ್ ಆಗ್ಬೇಕು ಅನ್ಕೊಂಡು ಹಿಂಗ ಆಡ್ತಾ ಇದೀ ನೀನು? ಅವ್ವ ಅವ್ವ ಅವ್ವ, ನನ್ ನಿಜಕ್ಕೂ ನೀನು ಈ ಕೆಲಸ ಮಾಡ್ತೀಯ ಅಂತ ಗೊತ್ತಿತ್ತಿಲ್ಲ ನನ್ಗೆ ನಿಜವಾಗ್ಲೂ. ಅಯ್ಯಪ್ಪ, ಹೋಗವತ್ತಾಗ ಸಾಕು ನಿಮ್ದು ದೊಡ್ಡ ನಮಸ್ಕಾರ ಕಣ ನಿಮ್ಗೆ. ನಾವು ಮಕ್ಕಳು ಮಕ್ಕಳು, ಒಬ್ಬ ಮಗಳು ಒಬ್ಬ ಮಗಳು ಅಂತ ಮುದ್ದುಸಿ ಮುದ್ದುಸಿ ಆಸೆ ಮಾಡಿ ಸಾಕಿದ್ಕೆ ಇವತ್ತು ಸರಿಯಾಗಿ ಮಾಡ್ದೆ, ಸರಿಯಾಗಿ ಮಾಡ್ದೆ. ಅಮ್ಮ, ಆಗಿದೆ ಆಗದೆ, ಈಗ ಅದನ್ನ ಹೆಂಗಿದ್ ಮಾಡ್ಬೇಕು ಅಂತ ನೋಡು. ಸುಮ್ಮನೆ ಬಡ ಬಡ ಬೊಗಳು ಬೇಡ ನೀನು, ಹುಚ್ಚಿಡ್ಸ್ಬೇಡ. ಏನ್ ಮಾಡೋಣ ನಾನು? ನಾನು ಕೈಲೇನಿಲ್ಲ ಕಣವ, ಅದು ಏನ್ ಮಾಡ್ಬೇಕು ಅನ್ಕೊಂಡು ಮಾಡೋಗ್. ನನ್ಗೇನು ನೀನು ಗೊತ್ತಿದ್ದಿಲ್ಲ, ಜ್ಞಾನ ಇದ್ದಿದ್ದಿಲ್ವಾ? ಮೈ ಮೇಲೆ ಜ್ಞಾನ ಇರ್ಬೇಕು. ನಾನ್ ಈ ಬುದ್ಧಿ ಕಲಿತೀಯ ನೀನು ಅಂತ ಅನ್ಕೊಂಡಿದ್ದಿಲ್ಲ ನಾನು ನಿಜಕ್ಕೂ. ನಾನು ನಿಜವಾಗ್ಲೂ ಈ ತರ ಬುದ್ಧಿ ಕಲಿತೀಯ ನೀನು ಅಂತ ಅನ್ಕೊಂಡಿದ್ರೆ ನಾನು ಕರ್ಕಡೆ ಬರ್ತಿಲ್ಲ ನಿನ್ ಗಂಡ ಮನೆಯಿಂದ ನಾನು, ಗೊತ್ತಾ? ಈಗ ಏನ್ ಮಾಡೋದು? ಈಗ ಏನ್ ಮಾಡೋದು ಹೇಳು? ಅವ್ರು ಗೊತ್ತಾರ ಹೊಸಿ ಆಡ್ಕೊಂಡಾರ. ನಿನ್ ಗಂಡ ಗೊತ್ತಾರ ನಿನ್ ಮನೆ ಒಳಗೆ ಸೇರ್ಸ್ಕೊಂಡ ನಿನ್ನ. ಅಮ್ಮ, ಈಗ ಆಯ್ತು, ಆಗಿದಾಯ್ತು, ಹೋಗಿದಾಯ್ತು, ಈಗ ಏನ್ ಮಾಡರಿ ಹೇಳು? ನೀ ಸತ್ತೋಗ್ಬಿಡನತ್ತಾಗೆ. ಆಯ್ತಿ ಸಾಯ್ತಿ ಕಣ್, ಕೂತ್ಕೋ. ಸತ್ತೋಗ್ಬಿಡ್ತೀಯ, ಸತ್ತಾಗ ಸುಲಭ.
ಸಾಯ್ಲಿ ಅಂದ್ಬಿಟ್ಟಲ್ವವ. ನಾನು ನಿನ್ ಕೇಳ್ ಕೇಳಿದ್ನೆ ಕೇಳ್ ಕೇಳಿದ್ನೆ, ತಕೊಟ್ಟಿ ತಕೊಟ್ಟಿ ಅಷ್ಟೊಂದು ಚೆನ್ನಾಗಿ ನೋಡ್ಕೊಂಡಿದ್ದು ನೀನ್ ಸತ್ತೋಗ್ಲಿ ಅಂತ. ಸಾಯೋದು ಬೇಡ, ಬಿಡೋದು ಬೇಡ, ಸುಮ್ಕಿರು. ಏನಾರು ಒಂದು ವ್ಯವಸ್ಥೆ ಮಾಡಕ್ಕಾಯ್ತದೆ, ಕೇಳ್ತೀನಿ ಡಾಕ್ಟ್ರಿಗೆ, ತಗ್ಸಾಕ್ಬಿಡಕ್ಕಾಯ್ತದೆ, ಸಾಕು. ಸರಿ ಕಣಮ್ಮ, ಹಂಗೆ ಮಾಡು. ಹೆಂಗಾರ ಮಾಡಿ, ಇನ್ನೇನು ಮಾಡಿಯೇ? ಡಾಕ್ಟರ್ ಗಿಟ್ರ ಬರ್ಸ್ಕೊಳಕಾಯ್ತ, ಸುಮ್ಕಿರು. ಯಾರು ಬಂದ್ರು ಏನೂ ಆಗಿಲ್ಲ, ಫುಡ್ ಪಾಯ್ಸನಿಂಗು ಅಂತ ಸುಮ್ ಸುಳ್ಳು ಹೇಳು. ಆಮೇಲೆ ಹೇಳ್ಗಿಳ್ಬಿಟ್ಟು ಹಿಂಗ ಆಗದೆ ಅನ್ಬಿಟ್ಟು ದೊಡವ್ ಗಿಡವ್ ಬಂದಾಗ ನನ್ಗಿನ್ಬಿಟ್ಟು. ದೊಡವನು ಫೋನ್ ಮಾಡಿದ? ಹ್ಞೂ, ಮಾಡಿದೆ. ಹಿಂಗ್ ವಾಂತಿ ಮಾಡ್ಕೊತಾವಳೆ, ಕರ್ಕ ಬಂದೀನಿ ಕನಕ ಬಕ್ಕ ಅಂತ. ಬಂದೋಳ ಕಣದ್, ಏನ್ ಮಾಡೋಳು ಅವಳುವೆ ಬೇಕಾ ಬಿಟ್ಟಿ ಆಗ್ಲಂಗೇನು ನಿಮ್ ದೊಡವ ಏನು ಆಸೆ ಮಾಡೋಳವ, ಬೇಕಾ ಬಿಟ್ಟೆ ಆಡ್ತಾಳೆ. ಆಗ ಅಡುಬಾಡ್ ತಗೊಂಡೋಗಿ ಕೊಡುವಾಗ ಚೆನ್ನಾಗಿದ್ಲು, ತಿನ್ಕ ಉಣ್ಕೊಂಡು. ಈಗೆಲ್ಲ ನಮ್ ಕೈ ತುಂಡಾಗದಲ್ಲ, ಈಗ ಯಾಕೆ ಈಗ ಸರಿಯಾಗಿ ಮಾತಾಡಕ್ಕಿಲ್ಲ. ಫೋನ್ ಮಾಡಿದ್ರು ಕಷ್ಟದಿಂದ ಮಾತಾಡ್ತಾವಳೆ. ಬಂದೋಳ ಇಲ್ವೋ, ಅಕಸ್ಮಾತ್ ಬಂದ್ರು ಹೇಳ್ಬೇಡ ಹಿಂಗ ಆಗದೆ ಅನ್ಬಿಟ್ಟು ಫುಡ್ ಪಾಯ್ಸನಿಂಗು ಅಂತ ಅಂದ್ರು ಅನ್ನು. ನಾನು ಡಾಕ್ಟರ್ ತವ ಹೇಳ್ಬಿಟ್ಟು ಒಂದ್ ಮಾತ್ರೆ ಗಿತ್ರೆ ಬರ್ಸ್ಕೊತೀನಿ. ಸರಿ ಆಯ್ತು ಅಮ್ಮ, ನಾನು ಯಾರಿಗೂ ಹೇಳಕ್ಕಿಲ್ಲ. ಸರಿ ಇರು, ಹೋಗಿ ಡಾಕ್ಟರ್ ತವ ಮಾತಾಡ್ಕೊ ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.